ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಕಳ್ಳ ಅಗಸ್ತ್ಯನನ್ನು ಇಬ್ಬರು ಸೇರಿ, ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಸೇರಿ ಕರ್ಕೊಂಡೋಗಿ ಬೆಟ್ಟದ ಮೇಲೆ ನಿಲ್ಲಿಸ್ಕೊಳ್ತಾರೆ. ನಿಲ್ಲಿಸ್ಕೊಂಡು, ಈ ಜಾಗ ನೆನಪಿದೆಯಾ ನಿನಗೆ ಕಾವೇರಿ ಕೇಳಿದಾಗ, ಏನು ಹೇಳ್ತಾ ಇದೀಯಾ ಕಾವೇರಿ, ನನಗೊಂದು ಅರ್ಥ ಆಗ್ತಾ ಇಲ್ಲ. ಹಬ್ಬ ಬಾಲೆ ಕಣಯ್ಯ, ಭಾಳ ಚೆನ್ನಾಗಿ ಅಭಿನಯ ಮಾಡ್ತೀಯ, ನಿನ್ನನ್ನು ಯಾರು ಕರ್ಕೊಂಡು ಬಂದರು ಅನ್ನೋದಂತೂ ನಮಗೆ ಗೊತ್ತಿಲ್ಲ, ಆದರೆ ಅಭಿನಯ ಮಾಡೋದನ್ನು ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಿನಗೆ ಅಂತೇಳಿ ಹೇಳ್ತಾನೆ. ಇವ್ರು ಯಾರು ಗೊತ್ತಾ? ಇವ್ರು ನನ್ನ ಗಂಡ ಅಗಸ್ತ್ಯ ಸರ್. ಏನು ಹೇಳ್ತಾ ಇದೀಯ ಕಾವೇರಿ, ಏನೇನೋ ಮಾತಾಡ್ತಾ ಇದೀಯಲ್ಲ. ಹೌದು ಬಿಡು, ಆದರೂ ಬಿಡೋದಿಲ್ಲ, ಪಟ್ಟಿಡ್ದು ಕಾವೇರಿ ನಿರ್ಧರಿಸ್ಬಿಟ್ಟಿರ್ತಾಳೆ, ಬಾಯಿ ಬಿಡಿಸ್ದೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತೇಳಿ ಬಾಯಿ ಬಿಡಿಸ್ಬಿಡ್ತಾಳೆ. ಎಲ್ಲ ಸತ್ಯನೂ ಕೂಡ ಹೊರಬಂದ ನಂತರ ಯಾವಾಗ ವೃಂದ ಮತ್ತು ಜೊತೆಗೆ ಈಗಾಗಲೇ ಅಗಸ್ತ್ಯನಿಗೂ ಕೂಡ ಗೊತ್ತಾಗಿರ್ತದೆ. ಕಳ್ಳ ಅಗಸ್ತ್ಯನ ಮುಖವಾಡದಲ್ಲಿ ಹೋಗಿ ನಿಂತಾಗ ಅವನ ಮುಂದೆಯೇ ಕಾವೇರಿ ಗರ್ಭಪಾತ ಆಗಲಿಕ್ಕೆ ಅವನೇ ಕಾರಣ, ಮುಖವಾಡ ಧರಿಸಿರ್ತಕ್ಕಂಥ ಅಗಸ್ತ್ಯನನ್ನು ಕಳಿಸಿದ್ದು ಕೂಡ ವೃಂದಾನೇ ಅನ್ನೋ ವಿಚಾರ ಗೊತ್ತಾಗಿರ್ತದೆ. ಸಂಪೂರ್ಣ ಸತ್ಯಾಂಶ ಎಲ್ಲವೂ ಕೂಡ ಬಯಲಿಗೆ ಬರ್ತದೆ, ಇವರು ಮಾಡಿದಂಥ ದ್ರೋಹ ಎಲ್ಲ. ಈ ಕಡೆ ವೃಂದ ಮತ್ತು ವಿವೇಕ್ ಇಬ್ಬರು ಕೂಡ ಸಂಚನ್ನು ಹೂಡ್ತಾ ಇರ್ತಾರೆ ಮತ್ತೊಂದನ್ನು. ಹೇಗಾದರೂ ಮಾಡಿಬ್ರು ನಿಜವಾದಂಥ ಅಗಸ್ತ್ಯ ಬಂದು ಸೇರೋ ಅಷ್ಟರಲ್ಲಿ ಈ ಕಾವೇರಿಗೆ ಒಂದು ಗತಿ ಕಾಣಿಸ್ಬೇಕು, ಅವಳನ್ನು ಫಿನಿಶ್ ಮಾಡಬೇಡ, ಇಲ್ಲ ಅಂದರೆ ನಮ್ಗೆ ಉಳಗಾಲನೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆಯಿತು ಹಾಗೆ ಮಾಡೋಣ ಬಿಡು ಅಂತೇಳಿ ನಿರ್ಧರಿಸ್ತಾರೆ. ಇಬ್ಬರು ನಿರ್ಧರಿಸೋ ಅಷ್ಟರಲ್ಲಿ ಅದೇನೋ ತಾನೊಂದು ಬಗೆದಾರೆ ದೈವವೊಂದು ಬಗೆದೀತು ಅನ್ನೋ ಹಾಗೆ ಇವರು ಬಯಸಿದ್ದೇ ಒಂದಾದರೆ ಅಲ್ಲಿ ಯಾವುದೋ ಒಂದು ಅಂತೂ ಇರುತ್ತೆ. ಆ ರೀತಿಯಲ್ಲಿ ಇಲ್ಲಿ ಅಗಸ್ತ್ಯ ಮತ್ತು ಕಾವೇರಿ ಕಂಪ್ಲೇಂಟ್ ಕೊಟ್ಬಿಡ್ಬೇಕು ಅಂತೇಳಿ ತೀರ್ಮಾನಿಸಿ ಕಂಪ್ಲೇಂಟ್ ಕೂಡ ಕೊಡ್ತಾರೆ ಪೊಲೀಸ್ಗೆ. ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಿದ್ದಾಗೇ ಮನೆಗೆ ಬರ್ತಾರೆ. ಅರೆಸ್ಟ್ ವಾರೆಂಟ್ ತಂದಂಥ ಇನ್ಸ್ಪೆಕ್ಟ್ರು ಸೈನ್ ಮಾಡಿಬಿಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಅನಿಕಾ ಬಂದು ಬೇಡ್ಕೊಳ್ತಾಳೆ, ಯಾವುದೇ ಕಾರಣಕ್ಕೂ ವಿ ಮತ್ತು ಅವನ್ನ ಬಿಡಿಸ್ಬಿಡು, ನೀನು ಕಂಪ್ಲೇಂಟ್ ವಾಪಸ್ ತಗೋ, ಕಳಿಸ್ಬೇಡ ಸ್ಟೇಷನ್ಗೆ ಅಂತೇಳಿ ಕಣ್ಣೀರಾಗ್ತಾ ಬೇಡ್ಕೊಡ್ತಾಳೆ. ಬಿಡೋ ಅಂಥ ಮಾತೇ ಇಲ್ಲ, ಇವರು ಇವತ್ತು ನನ್ನ ಮಗುನ ಕಳೆದಿದ್ದಾರೆ, ಇನ್ನೊಂದಿನ ಹೀಗೆ ಬಿಟ್ಟಿದ್ದೆ ಆದರೆ ಇಡೀ ನನ್ನ ಕುಟುಂಬಕ್ಕೆ ಇವರು ಮಾರಕ ಆಗ್ತಾರೆ, ನನ್ನ ಜೀವನನೇ ಹಾಳು ಮಾಡಾಕ್ತಾರೆ, ನನ್ನ ಮನೆಯವ್ರನ್ನ ನನ್ನ ಭವಿಷ್ಯನ ಎಲ್ಲವನ್ನೂ ಕೂಡ ಹಾಳು ಮಾಡಾಕ್ತಾರೆ, ಇವ್ರಿಗೆ ಮಾತ್ರ ಕ್ಷಮೆನೇ ಇಲ್ಲ, ಸೈನ್ ಮಾಡ್ತೀನಿ ಕೊಡಿ ಸರ್ ಅಂತೇಳಿ ಕೇಳ್ತಾಳೆ. ಸೈನ್ ಮಾಡಿಬಿಟ್ಟು ಕರ್ಕೊಂಡೋಗಿ ಸರ್ ಅಂದಾಗ ಅದಕ್ಕೆ ಅಗಸ್ತ್ಯ ಇದ್ದವನು ಕರ್ಕೊಂಡು ಹೋಗ್ಬಿಡಿ, ಒದ್ದು ಎಳ್ಕೊಂಡು ಹೋಗಿ ಹಾಗಂತಿದ್ದಾಗೇ ಅಂಬಿಕಾ ಅನಿಕಾ ಎಲ್ಲ ಆಶ್ಚರ್ಯವಾಗಿ ನೋಡ್ತಾರೆ. ಅಗಸ್ತ್ಯನೂ ಕೂಡ ಈ ಥರ ಅಂತ ಇದ್ದಾನಲ್ಲ ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.